ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಡಾಕ್ಟರ್ ನಾ ದಾಮೋದರ ಶೆಟ್ಟಿ ಇವರು ಬರೆದಂತಹ ವಾಣಿಜ್ಯ ವ್ಯವಹಾರದಲ್ಲಿ ಭಾಷೆಯ ಬಳಕೆ ಅನ್ನುವಂತಹ ಲೇಖನದ ಸಾರಾಂಶವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನಾವು ಡಾಕ್ಟರ್ ನಾ ದಾಮೋದರ ಶೆಟ್ಟಿ ಇವರ ಪರಿಚಯವನ್ನು ನೋಡ್ತಾ ಹೋಗೋಣ. ಡಾಕ್ಟರ್ ನಾ ನಾ ದಾಮೋದರ ಶೆಟ್ಟಿ ಇವರು ಕವಿಯಾಗಿ, ನಾಟಕಕಾರರಾಗಿ, ಸಾಹಿತಿಯಾಗಿ ಹೆಸರು ಮಾಡಿದವರು. ಇವರು ಕೇರಳದ ಕಾಸರಗೋಡು ಜಿಲ್ಲೆಯ ಸಮೀ ಜಿಲ್ಲೆಯ ಸಮೀಪದಲ್ಲಿರುವಂತಹ ಕುಂಬಳೆ ಅನ್ನುವಂತಹ ಊರಿನವರು. ಇವರು ನಟರಾಗಿ, ನಾಟಕಕಾರರಾಗಿ, ನಿರ್ದೇಶಕರಾಗಿ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಹಾಗೆ ಇವರು ಹಲವಾರು ನಾಟಕಗಳನ್ನು ರಂಗಕ್ಕೆ ಅಳವಡಿಸಿ ಪ್ರದರ್ಶಿಸಿದ್ದಾರೆ. ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಕೃತಿಗಳನ್ನು ಬರೆದು ಪ್ರದರ್ಶಿಸಿದ್ದಾರೆ. ಒಡೆದ ಮುತ್ತುಗಳು, ನಮ್ಮ ನಾಡು, ಇಂಗ್ಲೆಂಡ್ ಕವನಗಳು, ಹಾಡು ಮನವೇ ಹಾಡು, ತಟ್ಟೆಯೊಳಗಿನ ಜೀವ ಮೊದಲಾದ ಇವರ ಮೊದಲಾದವು ಇವರ ಕವನ ಸಂಕಲನಗಳು. ಇನ್ನು ಸುಳಿಯೊಳಗೆ ಪರಿಧಿ ಅನ್ನುವಂತಹ ಕಾದಂಬರಿಯನ್ನು ಕೂಡ ರಚಿಸಿದ್ದಾರೆ. ಇವರೀಗ ಮಂಗಳೂರಿನ ಸೈಂಟ್ ಅಲೋಷಿಯಸ್ ಕಾಲೇಜಿನ ಕನ್ನಡ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ಇದೀಗ ನಿವೃತ್ತರಾಗಿದ್ದಾರೆ. ಸರಿ ವಿದ್ಯಾರ್ಥಿಗಳೇ, ನಾವೀಗ ವಾಣಿಜ್ಯ ವ್ಯವಹಾರದಲ್ಲಿ ಭಾಷೆಯ ಬಳಕೆ ಅನ್ನುವಂಥ ಈ ಲೇಖನದ ಪ್ರಶ್ನೋತ್ತರಗಳನ್ನು ಕೂಡ ಗಮನಿಸ್ತಾ ಹೋಗೋಣ. ಯಾವ ಪ್ರಶ್ನೆಗಳು ಬರ್ತವೆ ಅನ್ನುವಂಥದ್ದು. ಇವುಗಳಿಗೆ ಸಂಬಂಧಿಸಿದ ಹಾಗೆ ಎರಡು ಪ್ರಶ್ನೆಗಳು ಬರ್ತವೆ. ಒಂದನೇದು, ಸಾಧಾರಣವಾಗಿ ಇವು ಎಂಟು ಅಂಕದ ಪ್ರಶ್ನೆಗಳು ಅಥವಾ ಆರು ಅಂಕಗಳಿಗೆ ಕೇಳ್ತಾರೆ. ಮೊದಲ ಪ್ರಶ್ನೆ ನೋಡಿ, ವಾಣಿಜ್ಯ ವ್ಯವಹಾರದಲ್ಲಿ ಬಳಸುವ ಭಾಷೆಯ ಸ್ವರೂಪ ಮತ್ತು ಲಕ್ಷಣಗಳನ್ನು ಬರೆಯಿರಿ. ಎರಡನೇ ಪ್ರಶ್ನೆ, ಜಾಹೀರಾತುಗಳಲ್ಲಿ ಬಳಕೆಯಾಗುವ ಕನ್ನಡ ಭಾಷೆಯ ಪ್ರಯೋಗವನ್ನು ವಿವರಿಸಿರಿ. ಸರಿ ವಿದ್ಯಾರ್ಥಿಗಳೇ, ನಾವೀಗ ನೇರವಾಗಿ ಪಾಠದ ಕಡೆಗೆ ಗಮನ ಕೊಡೋಣ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ. ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady ಅಂತ. ಸರಿ ವಿದ್ಯಾರ್ಥಿಗಳೇ, ಲೇಖಕರು ಹೇಳ್ತಾರೆ, ಯಾವುದೇ ಒಂದು ವ್ಯವಹಾರಕ್ಕೆ ಬಹಳ ಮುಖ್ಯವಾಗಿ ಬೇಕಾಗುವಂಥದ್ದು ನಿಖರತೆ ಮತ್ತು ಸ್ಪಷ್ಟತೆ. ಇಲ್ಲಿ ವ್ಯವಹಾರ ಅನ್ನುವಂಥದ್ದು ಮುಖ್ಯವಾಗ್ತದೆ ಹೊರತು ಇಲ್ಲಿ ಯಾವುದೇ ಭಾವುಕತೆಗೆ ಅವಕಾಶವಿಲ್ಲ. ಅಂದರೆ ಭಾವನಾತ್ಮಕವಾಗಿ ಮಾತನಾಡಲಿಕ್ಕಿಲ್ಲ, ಏನು ಎಮೋಷನಲ್ ಅಂತ ಹೇಳ್ತೇವೆ ನೋಡಿ, ಅದು ಇಟ್ಕೊಳ್ಳಿಕ್ಕಿಲ್ಲ. ಯಾಕಂದರೆ ವ್ಯವಹಾರ ಇದು ಬಿಸ್ನೆಸ್. ಹಾಗಾಗಿ ಇಲ್ಲಿ ಸಾಹಿತ್ಯಿಕ ಭಾಷೆ ಅನ್ನುವಂಥದ್ದು ಭಾವನಾತ್ಮಕವಾಗಿದ್ದರೆ ವಾಣಿಜ್ಯದ ಭಾಷೆ ಅದು ಯಾವತ್ತೂ ಕೂಡ ನೇರವಾಗಿರ್ತದೆ ಹಾಗೂ ಸ್ಪಷ್ಟವಾಗಿರ್ತದೆ. ಈ ವ್ಯವಹಾರದಲ್ಲಿ ಯಾವತ್ತೂ ಕೂಡ ಮಾತಿಗೆ ಬೆಲೆ ಕೊಡಬೇಕು. ನೀವು ಹೇಳ್ಬೋದು ಮಾತಿಗೆ ಬೆಲೆ ಕೊಡಬೇಕೇ ಅಂತ, ಆದರೆ ವ್ಯವಹಾರದಲ್ಲಿ ಮಾತು ಅಮೂಲ್ಯವಾಗಿ ಬಿಡುತ್ತದೆ. ಅಂದರೆ ಮಾತೇ ಮಾಣಿಕ್ಯ. ಇಲ್ಲಿ ಮಾತಿನಿಂದ ಏನು ಬೇಕಾದರೂ ಜಯಿಸ್ಬೋದು, ಹೇಗೆ ಬೇಕಾದರೂ ಲಾಭ ತಂದುಕೊಳ್ಬೋದು. ಹಾಗಾಗಿ ಇಲ್ಲಿ ಮಾತು ಅನ್ನುವಂಥದ್ದು ಅಮೂಲ್ಯವಾಗಿ ಬಿಡ್ತದೆ. ಪದ ಪದಗಳಿಗೂ ಬೆಲೆ ತೆರಬೇಕಾದಂತಹ ಇಂದಿನ ವ್ಯಾವಹಾರಿಕ ಕ್ಷೇತ್ರದ ಪ್ರಮುಖ ಭಾಗವೇ ಮಾತು ಆಗಿಬಿಟ್ಟಿದೆ.
ಜಾಹೀರಾತಿನಲ್ಲಂತೂ ನೀವೇನೋ ಅಡ್ವರ್ಟೈಸ್ ಅಂತ ಹೇಳ್ತೀರಿ, ಆ ಜಾಹೀರಿನ ಜಾಹೀರಾತಿನಲ್ಲಂತೂ ಪದಗಳು ಅತಿ ಅಮೂಲ್ಯವಾಗಿ ಬಿಡ್ತವೆ. ಕನಿಷ್ಠ ಪದಗಳಲ್ಲಿ ವಿಷಯವನ್ನು ಪರಿಣಾಮಕಾರಿಯಾಗಿ ತಲುಪಿಸುವುದೇ ವಾಣಿಜ್ಯ ಭಾಷೆಯ ಮುಖ್ಯ ಲಕ್ಷಣವಾಗಿದೆ. ಅದೇ ನೀವು ಅಡ್ವರ್ಟೈಸ್ ಜಾಹೀರಾತುಗಳನ್ನು ಗಮನಿಸಿರ್ಬೋದು. ಮುಖ್ಯವಾಗಿ ಏನು ಅದರ ಭಾಗವಾಗಿ ಈ ಜಾಹೀರಾತಿನಲ್ಲಿ ಏನು ಜಾಹೀರಾತು ಕೊಡೋದು ಯಾಕೆ? ಮಾರಾಟವಾಗಬೇಕು, ಒಂದು ವಸ್ತು ಮಾರಾಟ ಆಗಬೇಕು ಅನ್ನುವಂಥದ್ದು. ಆ ವಸ್ತು ಕನಿಷ್ಠ ಪದಗಳಲ್ಲಿ, ಸ್ವಲ್ಪ ಮಿತಿಯ ಒಳಗಿನ ಪದಗಳಲ್ಲಿ ಅದು ಕೂಡಲೇ ಪರಿಣಾಮಕಾರಿಯಾಗಿ ಜನರ ಮನಸ್ಸನ್ನು ತಲುಪಬೇಕು. ಇದು ವಾಣಿಜ್ಯ ಭಾಷೆಯ ಮುಖ್ಯ ಲಕ್ಷಣ. ಇನ್ನು ಸಮಯ ಸಂದರ್ಭಕ್ಕೆ ತಕ್ಕಂತೆ ನಿರ್ದಿಷ್ಟ ಅರ್ಥವನ್ನು ಇಲ್ಲಿನ ಪದಗಳು ಕೊಡುತ್ತವೆ. ಕಾಲಕಾಲಕ್ಕೆ ವ್ಯವಹಾರ ಕ್ಷೇತ್ರ ಮುಂದುವರಿದ ಹಾಗೆ ಇಲ್ಲಿ ಬಳಸಲ್ಪಡುವಂಥ ಭಾಷೆ ಕೂಡ ರೂಪುಗೊಳ್ಳುತ್ತಾ ಹೋಗುತ್ತದೆ. ವ್ಯಾವಹಾರಿಕ ಭಾಷೆಯಲ್ಲಿ ಬಳಕೆಯಾಗುವಂತಹ ಪದಗಳನ್ನು ಮೂರು ವಿಧವಾಗಿ ವಿಂಗಡಿಸಬಹುದು ಅಂತ ಲೇಖಕರು ಹೇಳ್ತಾರೆ. ಮೂರು ವಿಧವಾಗಿ ಈ ವ್ಯಾವಹಾರಿಕ ಭಾಷೆಯಲ್ಲಿ ಬಳಕೆಯಾಗುವಂಥ ಪದಗಳಿವೆ ಅಲ್ಲ, ಅವುಗಳನ್ನು ಮೂರು ವಿಧವಾಗಿ ವಿಂಗಡಿಸಬಹುದು. ಅವು ಯಾವುವೆಂದರೆ, ಮೊದಲನೆಯದ್ದು ಸಾಮಾನ್ಯ ವ್ಯಾವಹಾರಿಕ ಪದಗಳು, ಎರಡನೆಯದು ಅನ್ಯ ಭಾಷಾ ಪದಗಳು, ಮೂರನೆಯದ್ದು ನೂತನ ಪದಗಳು. ಈ ಮೂರು ಅಂಶಗಳನ್ನು ನಾವು ಗಮನಿಸಬೇಕು. ಯಾವುದರಲ್ಲಿ? ವ್ಯಾವಹಾರಿಕ ಭಾಷೆಯಲ್ಲಿ ಬಳಕೆಯಾಗುವಂತಹ ಪದಗಳನ್ನು ಮೂರು ವಿಧದಲ್ಲಿ ವಿಂಗಡಿಸಿರುವಂಥದ್ದು. ಈಗ ಮೊದಲಿಗೆ ನಾವು ಸಾಮಾನ್ಯ ವ್ಯಾವಹಾರಿಕ ಪದಗಳು ಇವುಗಳನ್ನು ನೋಡೋಣ. ಪರಂಪರಾಗತವಾಗಿ ವ್ಯವಹಾರದಲ್ಲಿ ಬಳಸುತ್ತಾ ಬಂದ ಕನ್ನಡ ಪದಗಳನ್ನು ಈ ಸಾಲಿನಲ್ಲಿ ಸೇರಿಸಬಹುದು. ಉದಾಹರಣೆಗೆ ಮಾರುಕಟ್ಟೆ, ಸರಕು, ಆಯವ್ಯಯ, ದರ, ದರಪಟ್ಟಿ, ವಿಕ್ರಯ ಇತ್ಯಾದಿ. ಈ ಪದಗಳು ಇವೆ ಅಲ್ಲ, ಇದು ಹಿಂದಿನಿಂದಲೂ ಬಂದಿರುವಂಥ ಪದಗಳು, ಇದರಲ್ಲಿ ಯಾವುದೇ ಮಾರ್ಪಾಡು ಇಲ್ಲ. ಅದು ಪರಂಪರಾಗತವಾಗಿ ಬಂದಿರುವಂತಹ ವ್ಯವಹಾರದಲ್ಲಿ ಬಳಸಲ್ಪಡುತ್ತಿರುವಂತಹ ಪದಗಳು. ಯಾವುದು? ಸಾಮಾನ್ಯ ವ್ಯಾವಹಾರಿಕ ಪದಗಳಲ್ಲಿ ಇವುಗಳನ್ನು ಸೇರಿಸ್ಬೋದು. ಇನ್ನು ಎರಡನೇದು ನೋಡಿ, ಅನ್ಯ ಭಾಷಾ ಪದಗಳು. ಅನ್ಯ ಭಾಷೆ ಅಂದರೆ ಬೇರೆ ಭಾಷೆಯದ್ದು. ಇದರಲ್ಲಿ ಯಾವುದು ಅಂತ ನೋಡುವ. ವಾಣಿಜ್ಯ ವ್ಯವಹಾರ ಕ್ಷೇತ್ರ ವಿಸ್ತರಿಸಿದಂತೆಲ್ಲ ದೇಶ ವಿದೇಶಗಳ ವ್ಯಾವಹಾರಿಕ ಕ್ಷೇತ್ರದ ಪದಗಳು ತಾವಾಗಿಯೇ ಬಂದು ಸೇರಿಕೊಳ್ಳುತ್ತವೆ. ಅಂದರೆ ಒಂದೇ ಕಡೆ ಇರುವಂಥದ್ದಲ್ಲ ಇದು. ಇದು ಎಲ್ಲಿ ಈ ವಾಣಿಜ್ಯ ವ್ಯವಹಾರ, ಈ ಬಿಸ್ನೆಸ್ ಜಾಸ್ತಿ ಆದ ಹಾಗೆಲ್ಲ, ವಿಸ್ತರಿಸಿದ ಹಾಗೆಲ್ಲ ದೇಶ ವಿದೇಶಗಳಲ್ಲಿರುವಂತಹ ವ್ಯಾವಹಾರಿಕ ಕ್ಷೇತ್ರದ ಪದಗಳು ತಾವಾಗೇ ಬಂದು ಸೇರ್ತವೆ ಇಲ್ಲಿ. ಈ ಪ್ರಕ್ರಿಯೆಯಲ್ಲಿ ಕೆಲವು ಅನ್ಯ ಭಾಷಾ ಪದಗಳು ಕನ್ನಡ ಭಾಷೆಯ ಜಾಯಮಾನಕ್ಕನುಗುಣವಾಗಿ ಬದಲಾವಣೆಗೊಂಡಿವೆ. ಇನ್ನು ಕೆಲವು ತಮ್ಮ ಮೂಲ ಸ್ವರೂಪದಲ್ಲೇ ಬಳಕೆಯಾಗ್ತದೆ. ವಾಣಿಜ್ಯ ವ್ಯವಹಾರದಲ್ಲಿ ಭಾಷೆಗಿಂತಲೂ ವ್ಯವಹಾರವೇ ಮುಖ್ಯವಾಗುವುದರಿಂದ ನಿಖರತೆ ಮತ್ತು ಅರ್ಥ ಸ್ಪಷ್ಟತೆಗೆ ಹೆಚ್ಚು ಒತ್ತು ಬಿದ್ದು ಚಿರಪರಿಚಿತವಾದಂಥ ಅನ್ಯ ಭಾಷಾ ಪದಗಳು ಇಲ್ಲಿ ಧಾರಾಳವಾಗಿ ಬಳಕೆಯಾಗ್ತವೆ. ಪಾರಿಭಾಷಿಕ ಪದಗಳು ಸೃಷ್ಟಿಯಾಗುತ್ತಲೇ ಇರುತ್ತವೆ. ಅವುಗಳಲ್ಲಿ ಯಾವ ಭಾಷೆ ಬೇರೆ ಬೇರೆ ಕಡೆಯಿಂದ ದೇಶ ವಿದೇಶಗಳಲ್ಲಿ ವ್ಯವಹಾರ ವಿಸ್ತರಣೆ ಆದ ಹಾಗೆ ಅಲ್ಲಿನ ಪ್ರಾದೇಶಿಕ ಭಾಷೆಗಳು ಕೂಡ ಸೇರಲ್ಪಡ್ತವೆ. ಅವುಗಳಲ್ಲಿ ಯಾವುದು ಅಂದರೆ, ಉದಾಹರಣೆಯನ್ನು ಲೇಖಕರು ಕೊಡ್ತಾರೆ: ಅಮಾನತು, ರದ್ದು, ಮೃದು ಸಾಲ, ನಮೂದು, ವಸೂಲು, ಚಾಲ್ತಿ, ರಕಂ ಈ ಪದಗಳು. ಇನ್ನು ಇಂಗ್ಲಿಷ್ ಭಾಷೆಯಿಂದ ಕನ್ನಡಕ್ಕೆ ಬಂದು ರೂಢಿಗತವಾಗಿರುವಂಥ ಪದಗಳನ್ನು ಹಾಗೇ ಬಳಸಿಕೊಳ್ಳುವುದನ್ನು ಕಾಣಬಹುದು. ಕೆಲವೊಂದು ಶಬ್ದಗಳು ಮೊದಲಿಂದಲೂ ಕೂಡ ಅದು ಇಂಗ್ಲಿಷ್ ಶಬ್ದಗಳೇ, ಅದಕ್ಕೆ ಪರ್ಯಾಯವಾಗಿ ಕನ್ನಡಗಳಲ್ಲಿ ಶಬ್ದಗಳು ಇವೆ, ಆದರೆ ಅದು ಎಲ್ಲ ಕಡೆ ಬಳಸಲ್ಪಡುವುದಿಲ್ಲ. ನಾವೇನೋ ಕೆಲವೊಮ್ಮೆ ಕನ್ನಡದಲ್ಲಿ ಅದಕ್ಕೆ ಸಮಾನವಾದ ಒಂದು ಇಂಗ್ಲಿಷ್ ಪದಕ್ಕೆ ಕನ್ನಡವಾದ ಕನ್ನಡದ ಸಮಾನ ಪದ ಇಲ್ಲವೇ ಅಂತ ಹೇಳಿದಾಗ ಇದೆ. ಆ ಭಾಷೆಗಳಿಗೆ ಆ ಒಂದು ಪದಗಳಿಗೆ ಕನ್ನಡ ಪದ ಬಳಕೆಯಲ್ಲಿದೆ, ಆದರೆ ಸಾಮಾನ್ಯವಾಗಿ ಹಿಂದಿನಿಂದ ರೂಢಿಯಿಂದ ಬಂದಿರುವಂಥದ್ದೇ ಈ ಪದಗಳು. ಅವುಗಳು ಯಾವುದಂದರೆ, ಉದಾಹರಣೆ ಸರಿಯಾಗಿ ಗಮನಿಸಿಕೊಳ್ಳಿ: bank, cheque, company, bonus, rebate, tax, account. ಇವುಗಳಿಗೆಲ್ಲ ಕನ್ನಡ ಪದಗಳು ಅಥವಾ ಬೇರೆ ಬೇರೆ ಪ್ರಾದೇಶಿಕ ಪದಗಳಿಗೆ ಪದಗಳು ಇವೆ, ಇಂಗ್ಲಿಷಿಂದ ಬಂದಂಥ ಈ ಪದಗಳು ಇವೆ. ಆದರೆ ಇದು ರೂಢಿಯಾಗಿ ಹಿಂದಿನಿಂದಲೂ ಕೂಡ ಎಲ್ಲರೂ ಕೂಡ ಎಲ್ಲ ಭಾಷೆಯವರು ಕೂಡ ಇದೇ ಪದ ಬದ ಬಳಕೆಯನ್ನು ಮಾಡ್ತಾರೆ, ಅಂದರೆ ಇಂಗ್ಲಿಷ್ನ ಪದವನ್ನೇ ಬಳಸ್ತಾರೆ. ಇನ್ನು ಎರಡನೇ ವಿಧ ಯಾವುದು, ಮೂರನೇದು ವಿಧ ಈ ನೂತನ ಪದ ಅನ್ನುವಂಥದ್ದನ್ನು ನೋಡಿ. ಇದರಲ್ಲಿ ಈ ಮೂರನೇದು ಯಾವುದು ಅಂದರೆ ನೂತನ ಪದಗಳು. ಅದು ಯಾವುದು ಅಂತ ನೋಡಿ. ನೂತನ ಪದಗಳು ವಿಜ್ಞಾನ ಹಾಗೂ ವ್ಯವಹಾರ ಕ್ಷೇತ್ರದ ಹೊಸ ಹೊಸ ಆವಿಷ್ಕಾರಗಳಿಗೆ ಅನುಗುಣವಾಗಿ ವಾಣಿಜ್ಯ ಕ್ಷೇತ್ರದಲ್ಲಿ ನೂತನವಾದ ಪದಗಳು ಸೃಷ್ಟಿಯಾಗುತ್ತಲೇ ಇರುತ್ತವೆ. ಅದರಲ್ಲಿಯೂ ಈ ಇಂದಿನ ಜಾಗತೀಕರಣದ ಯುಗದಲ್ಲಿ ವಾಣಿಜ್ಯ ವ್ಯವಹಾರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುತ್ತಾ ಇದೆ. ಅಂದರೆ ಈಗಿನ ಏನು ಗ್ಲೋಬಲೈಸೇಷನ್ ಅಂತ ಹೇಳ್ತೇವೋ, ಜಾಗತಿಕ ಮಟ್ಟ ಅಂದರೆ ದೇಶದಿಂದ ದೇಶಕ್ಕೆ, ರಾಷ್ಟ್ರದಿಂದ ರಾಷ್ಟ್ರಕ್ಕೆ ಈ ರೀತಿ ವ್ಯವಹಾರಗಳು ನಡೀತಾ ಇರುವಂಥ ಈ ಯುಗದಲ್ಲಿ ಕಂಪ್ಯೂಟರ್ ಎಲ್ಲ ಕ್ಷೇತ್ರಗಳಂತೆ ವಾಣಿಜ್ಯ ಕ್ಷೇತ್ರದ ಮೇಲೂ ತನ್ನ ಆಧಿಪತ್ಯವನ್ನು ಸ್ಥಾಪಿಸಿಬಿಟ್ಟಿದೆ. ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಕಂಪ್ಯೂಟರ್ ತನ್ನ ಆಧಿಪತ್ಯವನ್ನು, ಒಡೆತನವನ್ನು ಸ್ಥಾಪಿಸಿಬಿಟ್ಟಿವೆ. ಹಾಗೆ ಈ ವಾಣಿಜ್ಯ ವ್ಯವಹಾರದಲ್ಲಿಯೂ ಕೂಡ ಅದೇ ಮೇಲ್ಮಟ್ಟದಲ್ಲಿದೆ ಈ ಕಂಪ್ಯೂಟರ್. ಹಾಗಾಗಿ ಕಂಪ್ಯೂಟರ್ನ ಭಾಷೆಯ ಪದಗಳು ನಿಮಗೆಲ್ಲ ಗೊತ್ತಿರ್ಬೋದು. ಇಮೇಲ್ ಅನ್ನುವಂಥದ್ದು, ಮೆಸೇಜ್ ಮೆಸೇಜ್ ಅನ್ನುವಂಥದ್ದು, ಇಂಟರ್ನೆಟ್ ಅನ್ನುವಂಥದ್ದು, ವೆಬ್ಸೈಟ್, ಫೋನ್, ಫ್ಯಾಕ್ಸ್ ಇಂತಹ ಪದಗಳು ಸಾಮಾನ್ಯವಾಗಿ ಬಿಟ್ಟಿವೆ. ಅದರೊಂದಿಗೆ high tech, credit card, share, share ಮಾರುಕಟ್ಟೆ, ಬಹುರಾಷ್ಟ್ರೀಯ ಕಂಪನಿ ಮುಂತಾದ ನೂತನ ಪದಗಳು ಸೇರಿಕೊಳ್ತಾ ಇವೆ. ವ್ಯವಹಾರ ಭಾಷೆಯಲ್ಲಿ ಮೊದಲೇ ಹೇಳಿದ ಹಾಗೆ ಅರ್ಥ ಸ್ಪಷ್ಟತೆ ಇರಬೇಕು, ಭಾವನಾತ್ಮಕವಾಗಿ ಇರುವಂಥದ್ದಲ್ಲ. ಅರ್ಥ ಸ್ಪಷ್ಟತೆ ಬಹಳ ಪ್ರಮುಖವಾದುದರಿಂದ ವ್ಯವಹಾರದ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಸಾರ್ವತ್ರಿಕವಾಗಿ ಬಳಕೆಯಾಗುವಂತಹ ಪದಗಳೇ ಸಾಮಾನ್ಯವಾಗಿ ಬಳಕೆಯಾಗುತ್ತವೆ. ಅಂದರೆ ಎಲ್ಲ ಕಡೆ ಇರುವಂತಹ ಪದಗಳೇ ಅಲ್ಲಿ ಬಳಕೆಯಾಗಿ ಬಿಡ್ತವೆ. ಇನ್ನು ವಾಣಿಜ್ಯ ವ್ಯವಹಾರ ಭಾಷೆಯ ಸಾಮಾನ್ಯ ಲಕ್ಷಣಗಳು, ಇದು ಪ್ರಶ್ನೆ ಬರ್ತದೆ ನೋಡಿ, ಸರಿಯಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ. ವಾಣಿಜ್ಯ ವ್ಯವಹಾರದ ಭಾಷೆಯ ಸಾಮಾನ್ಯ ಲಕ್ಷಣಗಳು ಯಾವುದು ಎಂದರೆ ಒಟ್ಟಿಗೆ ಏಳು ಅಂಶಗಳಿವೆ. ಏಳು ಅಂಶಗಳನ್ನು ನೀವು ನೆನಪಲ್ಲಿ ಇಟ್ಕೊಳ್ಳಿ. ಒಂದನೇ ಅಂಶ, ಇಲ್ಲಿ ಬಳಸಲ್ಪಡುವ ಭಾಷೆ ಸುಲಭವಾಗಿ ಅರ್ಥವಾಗುವಂತಿರಬೇಕು. ದೊಡ್ಡ ಮಟ್ಟದ ಕಸ್ಟಮರ್ಗಳಿಂದ ಹಿಡಿದು, ಗ್ರಾಹಕರಿಂದ ಹಿಡಿದು ಸಣ್ಣ ಮಟ್ಟದ ಗ್ರಾಹಕರು ಕೂಡ ಬರ್ತಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಸುಲಭವಾಗಿ ಅರ್ಥವಾಗುವಂತಹ ಭಾಷೆಯೇ ಬಳಸಲ್ಪಡುವಂತಹ ಭಾಷೆಯೇ ಇಲ್ಲಿ ಇರಬೇಕು. ಇನ್ನು ಎರಡನೇದು, ಸಂದಿಗ್ಧತೆ ಅಥವಾ ಅಸ್ಪಷ್ಟತೆ ಇಲ್ಲದ ಖಚಿತವಾದ ಪದಗಳನ್ನು ಬಳಸಬೇಕು. ಅಂದರೆ ಅರ್ಥ ಆಗದೇ ಇರುವಂತಹ ಪದಗಳ ಬಳಕೆ ಇಲ್ಲಿ ಸಲ್ಲುವುದಿಲ್ಲ. ಸಂದಿಗ್ಧತೆ ಇರಬಾರ್ದು. ಇಕ್ಕಟ್ಟಿನ ಅಂಶ ಅಂದರೆ ಈ ಬೇರೆ ಯಾವುದೋ ಅರ್ಥ ಕೊಡುವ ಹಾಗೆ ಇರಲಿಕ್ಕಿಲ್ಲ. ಎರಡನೇ ಅಂಶ, ಸಂದಿಗ್ಧತೆ ಅಥವಾ ಅಸ್ಪಷ್ಟತೆ ಇಲ್ಲದ ಖಚಿತವಾದ ಪದಗಳನ್ನು ಬಳಸಬೇಕು. ಮೂರನೇದು, ಪದಗಳು ಸಂಕ್ಷಿಪ್ತವಾಗಿರಬೇಕು, ಸರಳವಾಗಿರಬೇಕು. ದೊಡ್ಡ ದೊಡ್ಡ ಕಥೆ ಹೇಳಲಿಕ್ಕಾಗೋದಿಲ್ಲ, ಅಡ್ವರ್ಟೈಸಲ್ಲಿ ಇರ್ಬೋದು. ಅದು ಸರಳವಾಗಿರಬೇಕು, ಸ್ಪಷ್ಟವಾಗಿರಬೇಕು, ಸಂಕ್ಷಿಪ್ತವಾಗಿರಬೇಕು, ಶಾರ್ಟ್ ಆಗಿರಬೇಕು, ಸರಳವಾಗಿರಬೇಕು, ಎಲ್ರಿಗೂ ಕೂಡ ಅರ್ಥ ಆಗುವ ರೀತಿಯಲ್ಲಿ ಇರಬೇಕು. ನಾಲ್ಕನೇದು, ಭಾಷೆಯಲ್ಲಿ ಏಕರೂಪತೆ ಇರಬೇಕು. ಅಂದರೆ ನೀವೆಲ್ಲ ಗಮನಿಸ್ಬೋದು, ಕರ್ನಾಟಕದಲ್ಲಿ ಬೇರೆ ಬೇರೆ ರೀತಿಯ ಕನ್ನಡ ಇದೆ. ಓ ಕನ್ನಡ ಅಂತ ನಾವು ಒಂದೇ ರೀತಿ ಕನ್ನಡ ಹೌದು, ಅಲ್ಲಿಯ ಪ್ರದೇಶಕ್ಕೆ ಸರಿಯಾಗಿ ಕನ್ನಡ ಇರ್ತದೆ. ಉದಾಹರಣೆಗೆ ಮೈಸೂರು ಕನ್ನಡ, ಮಂಗಳೂರು ಕನ್ನಡ, ಧಾರವಾಡ ಕನ್ನಡ ಎನ್ನುವಂತಹ ಪ್ರಾದೇಶಿಕ ವೈಲಕ್ಷಣ್ಯಗಳಿಂದ ಕೂಡಿರಬಾರ್ದು. ರಾಜ್ಯದ ಎಲ್ಲ ಕಡೆ ಎಲ್ಲರಿಗೂ ಅರ್ಥವಾಗುವಂತಹ ಭಾಷೆಯಾಗಿರಬೇಕು. ಕನ್ ಈ ವಾಣಿಜ್ಯ ವ್ಯವಹಾರದಲ್ಲಿ ಬಳಸುವಂತಹ ಕನ್ನಡದ ಭಾಷೆ ಎಲ್ಲರಿಗೂ ಕೂಡ ಅರ್ಥವಾಗುವಂತಿರಬೇಕು. ಅದು ಭಾಷೆಯಲ್ಲಿ ಏಕರೂಪತೆ ಇರಬೇಕು. ಇನ್ನು ಐದನೆಯದು, ವ್ಯಾಕರಣ ದೋಷವಿರಬಾರ್ದು, ಅಪಾರ್ಥಕ್ಕೆ ಎಡೆ ಮಾಡಿ ಕೊಡಬಾರ್ದು. ಯಾವುದೇ ವ್ಯಾಕರಣ ದ್ರೋ ದೋಷ ಇರಬಾರ್ದು, ಗ್ರಾಮರ್ ಮಿಸ್ಟೇಕ್ ಇರಬಾರ್ದು. ಯಾವುದೇ ಅಪಾರ್ಥಕ್ಕೆ ಅಂದರೆ ಅರ್ಥ ಹೋಗಿ ಅಪಾರ್ಥ ಅಂತ ಹೇಳ್ತೇವಲ್ಲ, ಅದಕ್ಕೆ ಎಡೆ ಇರಲಿಕ್ಕಿಲ್ಲ. ಯಾಕಂದರೆ ವಾಣಿಜ್ಯ ವ್ಯವಹಾರ ಇದು ಜಾಗತಿಕ ಮಟ್ಟದಲ್ಲಿ, ಪ್ರಾದೇಶಿಕ ಮಟ್ಟದಲ್ಲಿ ಇರ್ಬೋದು, ಜಾಗತಿಕ ಮಟ್ಟದಲ್ಲಿ ಇರ್ಬೋದು. ಅಂದರೆ ಸ್ಪಷ್ಟವಾಗಿ ಮಾತನಾಡುವ ಹಾಗಿರಬೇಕು, ವ್ಯಾಕರಣ ದೋಷದಿಂದ ಕೂಡಿರಬಾರ್ದು. ಇನ್ನು ಆರನೇದು, ದ್ವಂದ್ವಾರ್ಥದ ಪದಗಳನ್ನು ಬಳಸಬಾರದು. ಡಬಲ್ ಮೀನಿಂಗ್ ಅಂತ ಹೇಳ್ತೇವಲ್ಲ, ಎಲ್ಲೆಲ್ಲೋ ಏನೇನೋ ಪದ ಅರ್ಥ ಆಗಿ ಬಿಡ್ತದೆ, ಹಾಗಾಗಿ ದ್ವಂದ್ವ ಅರ್ಥ ಇರಬಾರ್ದು. ಹಾಗೆ ಏಳನೆಯ ಅಂಶ, ಆಡು ಭಾಷೆಗೆ ಹತ್ತಿರವಾಗಿರಬೇಕು. ಅಂದರೆ ಅವರಿಗೆ ಅವ್ರು ಸಾಮಾನ್ಯ ಭಾಷೆಯನ್ನು ಬಳಕೆ ಮಾಡ್ತಾರೆ ನೋಡಿ, ಅದೇ ಬಳಕೆ ಇರ್ ಅರ್ಥ ಆಗುವ ಹಾಗೆ ಅವ್ರು ಯಾವ ರೀತಿಯ ಮಾತನಾಡ್ತಾರೋ ಅದೇ ರೀತಿಯಲ್ಲಿ ಇರಬೇಕು ಅನ್ನುವಂಥದ್ದು. ಇನ್ನು ಟಿಪ್ಪಣಿಗೆ ಬರ್ಬೋದು, ಇದು ನೆನಪಲ್ಲಿ ಇಟ್ಕೊಳ್ಳಿ. ಜಾಹೀರಾತು ಮಾಧ್ಯಮದಲ್ಲಿ ಕನ್ನಡದ ಪ್ರಯೋಗ. ಈ ಜಾಹೀರಾತು ಮೀಡಿಯಾದಲ್ಲಿ ಕನ್ನಡದ ಪ್ರಯೋಗ ಹೇಗಿದೆ, ಕನ್ನಡ ಭಾಷೆಯ ಪ್ರಯೋಗ ಯಾವ ರೀತಿ ಇದೆ ಅನ್ನುವಂಥದ್ದು ನೋಡೋಣ. ಬದಲಾಗುತ್ತಿರುವ ಬೇಡಿಕೆಗಳಿಗೂ ಯೋಚನೆಗಳಿಗೂ ಪ್ರತಿಸ್ಪಂದಿಯಾಗಿ ಇಂದಿನ ಯುಗದಲ್ಲಿ ವ್ಯಾವಹಾರಿಕ ಜಗತ್ತನ್ನು ಆಕ್ರಮಿಸಿಕೊಂಡಿರುವಂಥ ಜಾಹೀರಾತು. ಎಲ್ಲ ಕಡೆ ಯಾವುದೇ ಒಂದು ಸಣ್ಣ ವಸ್ತು ಇರ್ಬೋದು, ಅದು ಉತ್ಪನ್ನ ಆದ ತಕ್ಷಣ ಅದು ಗ್ರಾಹಕರ ಬಳಿಗೆ ಹೋಗಬೇಕಾದ್ರೆ ಅಡ್ವರ್ಟೈಸ್ ಮುಖ್ಯ. ಅದಕ್ಕೆ ಜಾಹೀರಾತು ನೋಡಿ ಮಾತ್ರ ಎಲ್ಲರೂ ಕೂಡ ಮರಳಾಗುವಂಥದ್ದು ಇರ್ತದೆ. ಹಾಗಾಗಿ ಜಾಹೀರಾತು ಯಾವ ರೀತಿ ಎಫೆಕ್ಟ್ ಎಫೆಕ್ಟಿವ್ ಆಗಿರಬೇಕು, ಪರಿಣಾಮಕಾರಿಯಾಗಿರಬೇಕು ಅನ್ನುವಂಥದ್ದು. ಪತ್ರಿಕೆ ಹಾಗೂ ದೂರದರ್ಶನ ಮಾಧ್ಯಮಗಳಲ್ಲಿ ಹೆಚ್ಚಿನ ಭಾಗಗಳನ್ನು ಆಕ್ರಮಿಸಿಕೊಂಡಿರುವಂತಹ ಈ ಜಾಹೀರಾತುಗಳಲ್ಲಿ ಬಲ ಬಳಸಲ್ಪಡುವಂತಹ ಭಾಷೆ, ಹಾಗೆ ಭಾಷೆಯ ಎಲ್ಲ ನಿರ್ಬಂಧಗಳನ್ನು ಗಾಳಿಗೆ ತೂರಿ ಸ್ವತಂತ್ರವಾಗಿ ರೂಪುಗೊಳ್ತಾ ಇರುವುದನ್ನು ಕಾಣಬಹುದು. ಜಾಹೀರಾತಿನ ಮಾಧ್ಯಮದಲ್ಲಿ ಭಾಷೆ ತಿರುಚಿಕೊಳ್ಳುವಷ್ಟು ಇನ್ಯಾವುದೇ ಮಾಧ್ಯಮದಲ್ಲಿ ಆಗುತ್ತಿಲ್ಲ. ಕೆಲವೊಮ್ಮೆ ನೀವು ಗಮನಿಸಿರ್ಬೋದು, ಕೆಲವೊಂದು ಭಾಷೆಯನ್ನು ಕನ್ನಡವನ್ನು ಇಂಗ್ಲೀಷಿಗೆ ಮಾಡಿಬಿಡ್ತಾರೆ, ಇಂಗ್ಲೀಷ್ನಿಂದ ನೇರವಾಗಿ ಕನ್ನಡಕ್ಕೆ, ಕನ್ನಡದಿಂದ ನೇರವಾಗಿ ಇಂಗ್ಲೀಷಿಗೆ. ಕೆಲವೊಮ್ಮೆ ಇದೇನು ಬರೆದಿದ್ದಾರೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಇಲ್ಲಿ ಅದನ್ನೇ ಹೇಳ್ತಾರೆ, ಈ ಜಾಹೀರಾತು ಮಾಧ್ಯಮದಲ್ಲಿ ಭಾಷೆ ತಿರುಚಿಕೊಳ್ಳುವಷ್ಟು ಇನ್ಯಾವುದೇ ಮಾಧ್ಯಮದಲ್ಲಿ ಆಗ್ತಾ ಇಲ್ಲ. ಆಯಾ ಸಂದರ್ಭದ ಸೌಲಭ್ಯ ಹಾಗೂ ತುರ್ತುಗಳಿಗೆ ತಕ್ಕಂತೆ ಇಲ್ಲಿ ವಿಧ ವಿಧವಾದ ಪ್ರಯೋಗಗಳು ನಡೆಯುತ್ತವೆ. ಇಲ್ಲಿ ಭಾಷೆಯ ಶುದ್ಧ ಅಶುದ್ಧತೆ ಅಥವಾ ವ್ಯಾಕರಣಬದ್ಧತೆಯ ಬಗ್ಗೆ ಗಮನವಿರುವುದಿಲ್ಲ. ಅದೇ ವ್ಯಾಕರಣಬದ್ಧವಾಗಿ ಯಾವುದೂ ಇರುವುದಿಲ್ಲ, ತುಂಬ ಮಿಸ್ಟೇಕ್ ಇರ್ತದೆ. ವಿಷಯದ ಕಡೆಗೆ ಓದುಗನನ್ನು ಸೆಳೆಯುವಂತೆ ಮಾಡುವುದು ಮಾತ್ರ ಜಾಹೀರಾತಿನ ಮುಖ್ಯ ಉದ್ದೇಶ. ಜಾಹೀರಾತಿನ ಪ್ರಭಾವದಿಂದ ವಿಶ್ವದ ಎಲ್ಲ ಭಾಷೆಗಳು ಬದಲಾವಣೆಗೆ ಒಳಗಾಗುತ್ತಲೇ ಇರುವುದನ್ನು ಕಾಣಬಹುದು. ಕನ್ನಡದ ಮೇಲೂ ಇದರ ಪ್ರಭಾವ ತೀವ್ರಗತಿಯಿಂದ ಆಗ್ತಾ ಇದೆ. ಜಾಹೀರಾತು ಮಾಧ್ಯಮದಲ್ಲಿ ಬಳಕೆಯಾಗುವ ಕನ್ನಡವನ್ನು ಈ ರೀತಿ ವಿಂಗಡಿಸಬಹುದು. ಒಟ್ಟಿಗೆ ಐದು ರೀತಿಯಲ್ಲಿ ವಿಂಗಡಿಸಬಹುದು, ನೆನಪಲ್ಲಿಟ್ಕೊಳ್ಳಿ. ಮೊದಲನೆಯದು ಗ್ರಾಂಥಿಕ ಕನ್ನಡ, ಅಂದರೆ ಗ್ರಂಥ ರೂಪದಲ್ಲಿ ಹೇಗಿರ್ತದೋ, ಪುಸ್ತಕ ರೂಪದಲ್ಲಿ ಹೇಗಿರ್ತದೋ ಆ ಕನ್ನಡ. ಎರಡನೇದು ಕಾವ್ಯ ಕನ್ನಡ, ಕಾವ್ಯಾತ್ಮಕವಾಗಿ ಬಳಕೆಯಾಗುವಂಥ ಕನ್ನಡದ ಪದಗಳು. ಮೂರನೇದು ಆಡು ಕನ್ನಡ, ನಾವು ಮಾತನಾಡುತ್ತಿರುವಂಥ ಭಾಷೆ. ನಾಲ್ಕನೇದು ಅನ್ಯ ಭಾಷಾ ಮಿಶ್ರಿತ ಕನ್ನಡ, ಅಂದರೆ ಇಂಗ್ಲೀಷ್ ಭಾಷೆ, ಹಿಂದಿ ಭಾಷೆ ಅಥವಾ ಪಾರ್ಸಿ ಭಾಷೆ ಯಾವುದು ಇರ್ಬೋದು, ಇಂತಹ ಒಂದು ಮಿಶ್ರಗೊಂಡಿರುವಂತಹ ಅನ್ಯ ಭಾಷಾ ಮಿಶ್ರಿತ ಕನ್ನಡ. ಐದನೇದು ಜಾನಪದ ಕನ್ನಡ, ಜನಪದಕ್ಕೆ ಸಂಬಂಧಿಸಿದ ಹಾಗೆ. ಇಲ್ಲಿ ಹೇಳ್ತಾರೆ, ಜಾಹೀರಾತಿನಲ್ಲಿ ಭಾಷೆಯ ಶುದ್ಧ ಪ್ರಯೋಗ ಪ್ರಮುಖವಾಗಿರುವುದಿಲ್ಲ.
ಸಂಕ್ಷಿಪ್ತವಾಗಿ ಪರಿಣಾಮಕಾರಕವಾಗಿರುವುದೇ ಇದರ ಪ್ರಮುಖ ಲಕ್ಷಣ. ಇಲ್ಲಿ ವಾಕ್ಯಗಳಾಗಲಿ ಪದಗಳಾಗಿ ಪದಗಳಾಗಲಿ ಭಾಷೆಯ ಯಾವುದೇ ನಿರ್ಬಂಧಕ್ಕೆ ಒಳಗಾಗುವುದಿಲ್ಲ. ದಿಢೀರನೆ ಓದುಗನ ಗಮನವನ್ನು ಸೆಳೆದು ಅದೇನಾಗಿರಬಹುದು ಎಂಬ ಕುತೂಹಲದಲ್ಲಿ ತಂದು ನಿಲ್ಲಿಸುವುದು ಇಲ್ಲಿನ ಪ್ರಮುಖ ಉದ್ದೇಶ. ಭಾಷೆಯ ನಿರ್ಬಂಧ ಇರುವುದಿಲ್ಲ ಇಲ್ಲಿ. ಇಲ್ಲಿ ಯಾವುದೇ ವಾಕ್ಯ ಇರ್ಬೋದು, ಪದಗಳಾಗಿರ್ಬೋದು, ಇದು ಯಾವುದೇ ನಿರ್ಬಂಧಕ್ಕೆ ಒಳಗಾಗುವುದಿಲ್ಲ. ಇಲ್ಲಿ ಕೂಡಲೇ ಓದುಗನ ಗಮನವನ್ನು ಸೆಳೆದು ಅದೇನಿರ್ಬೋದು ಅಡ್ವರ್ಟೈಸ್ ಅನ್ನುವಂಥದ್ದು ಕುತೂಹಲದಲ್ಲಿ ನೋಡುವ ಹಾಗಿರಬೇಕು. ಅಂದರೆ ಇದು ಜಾಹೀರಾತಿನ ಮುಖ್ಯ ಉದ್ದೇಶ. ಇದರಿಂದಾಗಿ ಕೆಲವೊಮ್ಮೆ ಪದಗಳು ಅಸಂಬದ್ಧವಾಗಿ ಪ್ರಯೋಗವಾಗುವುದು ಇದೆ. ಸಂದರ್ಭಕ್ಕೆ ತಕ್ಕಂತೆ ಓದುಗ ಇಲ್ಲಿನ ವಾಕ್ಯಗಳನ್ನು ಪದಗಳನ್ನು ಅರ್ಥೈಸಿಕೊಳ್ಳುತ್ತಾನೆ. ಕೆಲವೊಂದು ಜಾಹೀರಾತಿನಲ್ಲಿ ಕೆಲವೊಂದು ಶಬ್ದಗಳು ಇರ್ತವೆ, ಅದನ್ನು ಯಾವುದನ್ನು ನಾನು ಇಲ್ಲಿ ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ. ಯಾಕಂದರೆ ಕೆಲವೊಮ್ಮೆ ಇಲ್ಲಿ ಏನು ಡಾಕ್ಟರ್ ನಾ ದಾಮೋದರ ಶೆಟ್ಟಿಯವರು ಲೇಖಕರು ಏನು ಕೊಟ್ಟಿದ್ದಾರೆ ಅದನ್ನು ಮಾತ್ರ ಹೇಳ್ತೇನೆ. ಯಾಕಂದರೆ ನಾವು ಇನ್ನಿತರ ವಸ್ತುಗಳ ಜಾಹೀರಾತಿನ ಬಗ್ಗೆ ನಾನಿಲ್ಲಿ ಹೇಳ್ತಾ ಹೋದರೆ ಅದು ದೊಡ್ಡದೊಂದು ಕೆಲವೊಮ್ಮೆ ಅಪಾರ್ಥಕ್ಕೆ ಎಡೆ ಆಗ್ತದೆ ಅಥವಾ ಆಪಾದನೆಗಳು ಕೂಡ ಬರ್ಬೋದು. ಹಾಗಾಗಿ ನಾನು ಯಾವುದೇ ಜಾಹೀರಾತನ್ನು ಇಲ್ಲಿ ಉಲ್ಲೇಖವಾಗಲಿ ಅಥವಾ ನಿಮಗೆ ಉದಾಹರಣೆ ಆಗಲಿ ಕೊಡಲಿಕ್ಕೆ ಹೋಗುವುದಿಲ್ಲ. ಈಗ ಲೇಖಕರು ಜಾಹೀರಾತು ಮಾಧ್ಯಮದಲ್ಲಿ ಬಳಸಲ್ಪಡುವ ಕನ್ನಡದ ಸಾಮಾನ್ಯ ಲಕ್ಷಣಗಳನ್ನು ಈ ರೀತಿ ಹೇಳ್ತಾರೆ. ಇದನ್ನು ಕೂಡ ನೀವು ಈ ಲಕ್ಷಣಗಳನ್ನು ಕೂಡ ಗಮನದಲ್ಲಿಟ್ಟುಕೊಳ್ಳಿ. ಮೊದಲಿಗೆ ಸಂಕ್ಷಿಪ್ತವಾಗಿರುವುದು, ಎರಡನೇದು ಆಕರ್ಷಕ ಹಾಗೂ ಪರಿಣಾಮಕಾರಿಯಾಗಿರುವುದು, ಮೂರನೇದು ಕುತೂಹಲ ಕೆರಳಿಸುವಂತಿರಬೇಕು, ನಾಲ್ಕನೇದು ಗಮನ ಸೆಳೆಯುವಂತಿರುವುದು, ಐದನೇದು ಕೆಲವೊಮ್ಮೆ ಜಾಹೀರಾತುಗಳು ದೋಷಪೂರ್ಣವಾಗಿದ್ದು ಕಿರಿಕಿರಿ ಉಂಟು ಮಾಡುವುದೂ ಕೂಡ ಆಗಿರ್ತದೆ. ಆಕರ್ಷಕವಾದ ಚಿತ್ರಗಳು ವಿಷಯಕ್ಕೆ ಪೂರಕವಾಗಿರುವುದು ಇಂತಹ ಜಾಹೀರಾತುಗಳ ವಿಶೇಷತೆ. ಎಲ್ಲ ಕಾರಣಗಳಿಂದ ಇಲ್ಲಿ ಭಾಷೆಯ ವಿವಿಧ ಪ್ರಯೋಗಗಳು ಹುಟ್ಟಿಕೊಳ್ಳುತ್ತವೆ. ಅವುಗಳಲ್ಲಿ ಪ್ರಮುಖವಾದದ್ದು ಒಂದು ಐದು ಅಂಶಗಳನ್ನು ಹೇಳ್ತಾರೆ ಲೇಖಕರು. ಯಾವುದು? ಈ ಮೇಲಿನ ಕಾರಣಗಳಿಂದ ಹುಟ್ಟಿರುವಂತಹ ಭಾಷೆಯ ವಿವಿಧ ಪ್ರಯೋಗಗಳು ಹುಟ್ಟುತ್ತವೆ. ಅವುಗಳಿಂದ ಅವುಗಳ ಆ ಭಾಷೆಯ ವಿವಿಧ ಪ್ರಯೋಗಗಳನ್ನು ಇಲ್ಲಿ ಹೇಳ್ತಾರೆ. ಅವುಗಳಲ್ಲಿ ಪ್ರಮುಖವಾದದ್ದನ್ನು ಲೇಖಕರು ಹೇಳ್ತಾರೆ. ಅವು ಯಾವುದೆಂದರೆ, ಅರ್ಥ ವ್ಯತ್ಯಾಸವಿರುವ ವಾಕ್ಯ ಅಥವಾ ಪದ ಪದಗಳ ಪ್ರಯೋಗಕ್ಕೆ ಈ ಕೆಳಗಿನ ಜಾಹೀರಾತನ್ನು ಗಮನಿಸಿ ಅಂತ ಹೇಳ್ತಾರೆ. ಇತ್ತೀಚೆಗಂತೂ ಕನ್ನಡದ ಜಾಹೀರಾತುಗಳಲ್ಲಿ ಕನ್ನಡಕ್ಕಿಂತಲೂ ಅಧಿಕವಾಗಿ ಇಂಗ್ಲಿಷ್ ಪದಗಳ ಬಳಕೆಯಾಗ್ತಾ ಇದೆ. ಇದಕ್ಕೆ ಕಾರಣ ಜನಸಾಮಾನ್ಯರ ಮಾತಿನಲ್ಲಿ ಬೆರೆತು ಹೋದ ಇಂಗ್ಲಿಷ್ ಪದಗಳೇ ಆಗಿವೆ. ಅಂದರೆ ಕನ್ನಡಕ್ಕಿಂತ ಇಂಗ್ಲಿಷ್ ಪದಗಳೇ ಜಾಹೀರಾತಿನಲ್ಲಿ ಹೆಚ್ಚಾಗಿರ್ತವೆ. ಇಲ್ಲಿ ಈ ಇಂಗ್ಲಿಷ್ ಪದಗಳಂತೂ ಕನ್ನಡವೇ ಎನ್ನುವ ರೀತಿಯಲ್ಲಿ ಕನ್ನಡದಲ್ಲಿ ಬಳಕೆಯಾಗಿಬಿಟ್ಟಿವೆ. ಓದುಗನಿಗೆ ವಿಷಯವನ್ನು ತಲುಪಿಸುವುದೇ ಜಾಹೀರಾತಿನ ಮುಖ್ಯ ಉದ್ದೇಶವಾಗಿರುವುದರಿಂದ ಯಾವ ಪದದ ಬಳಕೆ ಅಲ್ಲಿ ಸೂಕ್ತ ಎನ್ನುವುದನ್ನು ನೋಡಲಾಗುತ್ತದೆ ಹೊರತು ಭಾಷಾ ಶುದ್ಧಿಯನ್ನಲ್ಲ. ಮೊದಮೊದಲಿಗೆ ವ್ಯಂಜನಾಂತ ಇಂಗ್ಲಿಷ್ ಪದಗಳು ಕನ್ನಡಕ್ಕೆ ಬರುವಾಗ ಕನ್ನಡ ಭಾಷೆಗೆ ಹೊಂದಿಕೊಂಡು ಸ್ವರಾಂತವಾಗುತ್ತಿತ್ತು. ಇತ್ತೀಚೆಗೆ ಕನ್ನಡವೇ ಇಂಗ್ಲಿಷ್ಗೆ ಹೊಂದಿಕೊಂಡು ಅಂತಹ ಪದಗಳು ವ್ಯಂಜನಾಂಶವಾಗಿಯೇ ಉಚ್ಚರಿಸಲ್ಪಡುತ್ತವೆ. ಇಂತಹ ನಿಯಮೋಲ್ಲಂಘನೆ ಉಳಿದೆಲ್ಲ ಮಾಧ್ಯಮಗಳಿಗಿಂತಲೂ ಹೆಚ್ಚಾಗಿ ಜಾಹೀರ ಜಾಹೀರಾತಿನಲ್ಲಿ ಉಂಟಾಗ್ತದೆ. ಜಾಹೀರಾತು ಮಾಧ್ಯಮದಲ್ಲಿ ಕನ್ನಡ ವಾಕ್ಯಗಳೊಂದಿಗೆ ಬೆರಕೆಯಾಗುತ್ತಿರುವ ಇಂಗ್ಲಿಷ್ನ ಪ್ರಮಾಣವನ್ನು ಉದಾಹರಣೆಗಳೊಂದಿಗೆ ಈ ಕೆಳಗೆ ವಿವರಿಸಿದ್ದಾರೆ. ಯಾವ ಉದಾಹರಣೆಗಳನ್ನು ಕೊಡ್ತಾರೆ, ಯಾವ ರೀತಿ ಇಂಗ್ಲಿಷ್ ಪದ ಕನ್ನಡದ ಕನ್ನಡದ ವಾಕ್ಯಗಳೊಂದಿಗೆ ಇಂಗ್ಲಿಷ್ ಪದ ಹೇಗೆ ಬೆರಕೆ ಆಗಿದೆ, ಮಿಕ್ಸ್ ಆಗಿದೆ, ಮಿಶ್ರ ಆಗಿದೆ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾರೆ. ಒಂದು ಪದ ಇಂಗ್ಲಿಷ್ ಉದಾಹರಣೆಗೆ ಹೇಳ್ತಾರೆ, ಹೊಸ ಯುಗದ ಮಲ್ಟಿಮೀಡಿಯಾ ಅನುಭವ ಅಂದರೆ ಮೊಬೈಲ್ ಜಾಹೀರಾತಿನ ಬಗ್ಗೆ ಹೇಳ್ತಾರೆ. ಎರಡನೇದು ಎರಡು ಪದ ಇಂಗ್ಲಿಷ್, ಉದಾಹರಣೆಗೆ ಆಕರ್ಷಕ ಕಾಂಬಿನೇಷನ್, ಸುಲಭದ ಇ ಎಂ ಪಿ, ಅಂದರೆ ಅಲ್ಲಿ ಕಾಂಬಿನೇಷನ್ ಇ ಎಂ ಪಿ ಅನ್ನುವಂಥ ಎರಡು ಪದ ಟಿ ವಿ ಜಾಹೀರಾತಲ್ಲಿ ಬರ್ತದೆ. ಇನ್ನು ಮೂರನೇದು ಎರಡಕ್ಕಿಂತಲೂ ಹೆಚ್ಚು ಪದ ಇಂಗ್ಲಿಷ್, ಉದಾಹರಣೆಗೆ ಹೇಳ್ತಾರೆ, ನಿಮ್ಮ ಹಳೆಯ ಟಿ ವಿಯನ್ನು ಎಕ್ಸ್ಚೇಂಜ್ ಮಾಡುತ್ತಾ ಯಾವುದೇ ಡೌನ್ ಪೇಮೆಂಟ್ ಇಲ್ಲದೆಯೇ ಒಂದು ಹೊಸ ಎಪ್ಪತ್ತ ಮೂರು ಸೆಂಟಿಮೀಟರ್ ಟಿ ವಿ ಮನೆಗೊಯ್ಯಿರಿ. ಇದರಲ್ಲಿ ನೋಡಿ ಎರಡಕ್ಕಿಂತಲೂ ಹೆಚ್ಚು ಪದಗಳಿವೆ ಇಂಗ್ಲಿಷ್ ಬಳಕೆ. ನಿಮ್ಮ ಹಳೆಯ T V exchange down payment ಎಪ್ಪತ್ತ ಮೂರು ಸೆಂಟಿಮೀಟರ್ ಟಿ ವಿ, ಇದು ಎರಡಕ್ಕಿಂತಲೂ ಹೆಚ್ಚು ಪದ ಬಳಕೆ. ಇನ್ನು ನಾಲ್ಕನೇದು ಒಂದೋ ಎರಡೋ ಪದ ಕನ್ನಡ, ಇಲ್ಲಿ ಎಲ್ಲವೂ ಇಂಗ್ಲಿಷ್ ಆಗಿರ್ತದೆ, ಕನ್ನಡ ಒಂದೋ ಎರಡೋ ಇರ್ತದೆ. ಸರಿಯಾಗಿ ಗಮನಿಸಿ. ಸುಜುಕಿಯು ಅದ್ಭುತವಾದ ಟೆಕ್ನಾಲಜಿ ನೀಡುತ್ತಿದೆ, ಅದರಲ್ಲಿ ಒಂದೇ ಶಬ್ದ ಇರುವಂಥದ್ದು ಅದ್ಭುತವಾದ. Best in class pickup and pickup ಮತ್ತು ಮೈಲೇಜ್, ಇಲ್ಲಿ ಮತ್ತು ಮಾತ್ರ ಇದೆ ನೋಡಿ. ಇನ್ನು ಐದನೇದು ಪೂರ್ಣ ವಾಕ್ಯವೇ ಇಂಗ್ಲಿಷ್, ಉದಾಹರಣೆಗೆ ಬರೆದದ್ದು ಕನ್ನಡದಲ್ಲಿ ಮಾತ್ರ. Theatre experience offer, big experience offer, ಇದು ಟಿ ವಿಯೊಂದರ ಜಾಹೀರಾತು. ಹೀಗೆ ಬಹಳ ಅಪರೂಪವಾಗಿ ಇಂಗ್ಲಿಷ್ ಮಾತ್ರವಲ್ಲದೆ ಜನಸಾಮಾನ್ಯರಲ್ಲಿ ಸಾಮಾನ್ಯವಾಗುವಂತಹ ಬಳಕೆಯಾಗುವ ಅನ್ಯ ಭಾಷಾ ಪದಗಳು ಬಳಕೆಯಾಗುವುದೂ ಇದೆ. ಉದಾಹರಣೆಗೆ ಪೂರಾ ಪೈಸಾ ವಸೂಲ್ ಕೊಡುಗೆ, ಇದು ಮೊಬೈಲ್ ಒಂದರ ಜಾಹೀರಾತು. ಇದರಲ್ಲಿ ವಸೂಲ್ ಹಿಂದಿಯೂ ಇರ್ಬೋದು, ಪೈಸಾ ಅನ್ನುವಂಥದ್ದಿದೆ, ಪೂರಾ ಪೈಸಾ ವಸೂಲ್ ಅನ್ನುವಂಥದ್ದು. ಅಂದರೆ ಇಲ್ಲಿ ಬಹಳ ಅಪರೂಪವಾಗಿ ಇಂಗ್ಲಿಷ್ ಅಲ್ಲ, ಹಾಗೆ ಜನಸಾಮಾನ್ಯರಲ್ಲಿ ಕೆಲವೊಮ್ಮೆ ಇದೇ ರೀತಿಯಲ್ಲಿ ನಾವು ಮಾತಾಡ್ತೇವೆ, ಪೂರಾ ಪೈಸಾ ವಸೂಲ್ ಅನ್ನುವಂಥದ್ದು. ಹೀಗೆ ಅನ್ಯ ಭಾಷಾ ಪದಗಳ ಬಳಕೆಯೂ ಕೂಡ ಇಲ್ಲಿದೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ವಾಣಿಜ್ಯ ವ್ಯವಹಾರದಲ್ಲಿ ಕ ಭಾಷೆಯ ಬಳಕೆ ಅನ್ನುವಂತಹ ವಿಷಯದ ಬಗ್ಗೆ, ಲೇಖನದ ಬಗ್ಗೆ ಡಾಕ್ಟರ್ ನಾ ದಾಮೋದರ ಶೆಟ್ಟಿಯವರು ಹಲವಾರು ದೃಷ್ಟಾಂತಗಳ ಮೂಲಕ ಬೆಳಕನ್ನು ಚೆಲ್ಲಿದ್ದಾರೆ ಚೆಲ್ಲಿದ್ದಾರೆ. ಆದಷ್ಟು ನನಗೆ ಎಷ್ಟಾಗ್ತದೋ ಅಷ್ಟೊಂದು ಒಂದು ಸಮಯದ ಮಿತಿಯ ಒಳಗೆ ಆ ಹಲವಾರು ನಿಮ್ಮ ಹತ್ರ ಎಲ್ಲ ಪಠ್ಯಪುಸ್ತಕ ಇದೆ, ಹಾಗೆ ಬೇರೆ ಬೇರೆ ನೋಟ್ಸುಗಳೆಲ್ಲ ಇದ್ದಿರ್ಬೋದು. ಆದರೆ ಕೆಲವೊಂದು ವಿದ್ಯಾರ್ಥಿಗಳಿಗಾದರೂ ಕೆಲವು ವಿದ್ಯಾರ್ಥಿಗಳು ಯಾವುದೋ ಒಂದು ಆಪ್ಷನಲ್ ಸಬ್ಜೆಕ್ಟ್ ತಗೊಂಡು ಕೆಲವೊಮ್ಮೆ ಪರೀಕ್ಷೆಗೆ ಮಾತ್ರ ಇಂತಹ ಒಂದು ಭಾಷೆಯನ್ನು ಓದುವಂಥವ್ರು ಇರ್ತಾರೆ. ಕನ್ನಡ ಇರ್ಬೋದು ಅಥವಾ ಬೇರೆ ಭಾಷೆ ಇರ್ಬೋದು. ಅಂಥವರಿಗೆ ಉಪಯೋಗ ಆಗಲಿ ಅನ್ನುವಂತಹ ಕಾರಣದಿಂದ ಇಲ್ಲಿ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನಿಮಗೆ ಒಳ್ಳೆಯ ಅಂಕ ಗಳಿಸಿದರೆ ಅದೇ ನನಗೆ ನೀವು ಕೊಡುವಂತಹ ಕಾಣಿಕೆ. ಸರಿ ವಿದ್ಯಾರ್ಥಿಗಳೇ, ಮತ್ತೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.